ಹಲೋ, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಎಲ್ಲರ ಮನೆಗೂ ಸಾಮಾನ್ಯವಾಗಿ ಅವರೆಕಾಯಿ ತೊಗೊಂಬಂದು ಸುಳಿದು ಎಲ್ಲಾನು ಇಸ್ಕಿ ಇಟ್ಟಿರ್ತೀರ. ಸೇಮ್ ನಮ್ಮನೇಲೂ ಕೂಡ ಹಾಗೆ ಮಾಡ್ದು. ಅದಾದಮೇಲೆ ಮಾರ್ಕೆಟ್ಗೆ ಹೋಗಿ ಹೂಗಳನ್ನೆಲ್ಲ ತೊಗೊಂಡು ಬಂದು, ಕಬ್ಬು, ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲನೂ ತೊಗೊಂಡು ಬಂದು, ಅದಾದಮೇಲೆ ಆಚೆ ಎಲ್ಲ ನೈಟೇ ಸಾರಿಸಿ ಎಲ್ಲ ರೆಡಿ ಮಾಡೋಣ ಅಂತೇಳಿ ನೈಟೇನೆ ಎಲ್ಲನೂ ಬಾಗಿಲೆಲ್ಲ ಸಾರಿಸಿ ಎಲ್ಲನೂ ರೆಡಿ ಮಾಡ್ದು. ಅದಾದಮೇಲೆ ಎಳ್ಳು ಬೆಲ್ಲಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿಕೊಂಡೆ ನಾನು. ಅದಾದಮೇಲೆ ಮಡಿಕೆನ ಕೂಡ ಡೆಕೋರೇಷನ್ ಮಾಡೋಣ, ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳಿ ಮಡಿಕೆನ ಆಚೆನೇ ತೊಗೊಬರೋಣ ಅಂತ ಪ್ಲ್ಯಾನ್ ಮಾಡ್ದೆ. ಬಟ್ ಟೈಮ್ ಇರಲಿಲ್ಲ. ಅದಾದಮೇಲೆ ಪ್ರಕಾಶ್ ಕೂಡ ಮನೇಲಿರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಮಿಡ್ ನೈಟ್ 11, 11:30ವರೆಗೂ ಆ ಮಡಿಕೆ ಎಲ್ಲ ರೆಡಿ ಮಾಡಿ. ಇದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಅದ್ರ ಜೊತೆಗೆ ಆ್ಯಡ್ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಇತ್ತಲ್ಲ, ಹಾಗಾಗಿ ಕಂಪ್ಲೀಟಾಗಿ ಒಂದೇ ವಿಡಿಯೋ ಆಗಲಿ ಅಂತೇಳಿ ಆ್ಯಡ್ ಮಾಡಿದೆ. ಅದಾದಮೇಲೆ ಎಳ್ಳು ಬೆಲ್ಲ ನಾನು ರಾತ್ರಿನೇ ರೆಡಿ ಮಾಡಿಟ್ಟಿದ್ದೆ.
ಮಾಡ್ತಾ ಇದ್ದೀರಾ?
ಬೆಳಗ್ಗೆ ಎದ್ದು ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿದ್ದೀನಿ.
ರೆಡಿ ಆದಮೇಲೆ ಹಬ್ಬ ಅಡುಗೆ ಮಾಡ್ತಾಯಿದ್ದೀರಾ? ತಿರುಗಿ ಒಂಚೂರು ಈ ಕಡೆ ನಿಮ್ಮ ಡ್ರೆಸ್ಸಾರು ತೋರಿಸ್ರಿ. ಇನ್ನೂ ಏನೂ ಆಗಿಲ್ಲ.
ಎಲ್ಲ ಆಯಿತು, ಅವರೆಕಾಯಿ ಕಡಲೆಕಾಯಿ ಎಲ್ಲ ಬೇಸಾಯಿತು.
ಓ, ಅಲ್ಲಾಯ್ತಾ?
ಇದು ಇಸ್ಕಿದ ಬೇಳೆ ಸಾಂಬಾರ್, ಸಂಕ್ರಾಂತಿ ಸ್ಪೆಷಲ್.
ಹಾಂ, ಅನ್ನ ಸಾಂಬಾರು.
ಇದು ಖಾರ ಪೊಂಗಲ್, ಸಿಹಿ ಪೊಂಗಲ್, ಸಾರಿ.
ಖಾರ ಪೊಂಗಲಲ್ಲಿ ಅಡುಗೆ ರೆಸಿಪಿ ಇವ್ರು ಹೇಳ್ತಾರೆ.
ದೇವ್ರಿಗೆ ಎಲ್ಲನೂ ಕಂಪ್ಲೀಟಾಗಿ ರೆಡಿ ಮಾಡಿ ನೈವೇದ್ಯಕ್ಕೆಲ್ಲ ಇಟ್ಟಾದಮೇಲೆ ಧೃತಿ ಕೂಡ ಒಂದು ರೌಂಡ್ ಬ್ಯಾಟಿಂಗ್ ಮುಗಿಸಿದ್ಲು. ಅದಾದಮೇಲೆ ಜಾನ್ವಿ ಒಂದು ರೌಂಡು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡ್ತೀನಿ ಅಂತೇಳಿ ಅವಳು ಕೂಡ ಕಬ್ಬನ್ನೆಲ್ಲ ಇಟ್ಕೊಂಡು ರೀಲ್ಸ್ ಮಾಡಿದ್ಲು. ನಾನು ಕೂಡ ರೀಲ್ಸ್ ಮಾಡಿದೆ. ನಿಮಗೆ ಕಂಪ್ಲೀಟಾಗಿ ರೀಲ್ಸ್ ವಿಡಿಯೋ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ, ಅದರಲ್ಲೂ ಕೂಡ ಕಂಪ್ಲೀಟಾಗಿ ನೀವು ವಿಡಿಯೋನ ನೋಡ್ಬೋದು. ಅದಾದಮೇಲೆ ನಮ್ಮನೆ ಹತ್ರ ಶನಿಮಾತ್ಮನ ದೇವಸ್ಥಾನದಲ್ಲಿ ದೀಪೋತ್ಸವ ನಡೀತಾ ಇತ್ತು ಸಂಜೆ 6:30ಗೆ. ನಾವು ಕೂಡ ದೀಪೋತ್ಸವಕ್ಕೆ ದೀಪ ಹಚ್ಚೋಣ ಅಂತೇಳಿ ದೀಪ ಹಚ್ಚೋದಕ್ಕೆ ಹೋದೋ. ವರ್ಷದ ಮೊದಲನೇ ಹಬ್ಬವೇ ಮಕರ ಸಂಕ್ರಾಂತಿ. ಹಾಗಾಗಿ ಈ ಹಬ್ಬವನ್ನು ಭಾರತದ ಎಲ್ಲ ಭಾಗಗಳಲ್ಲೂ ಅತ್ಯಂತ ಸಂಭ್ರಮವಾಗಿ ಆಚರಿಸುತ್ತಾರೆ. ಈ ಹಬ್ಬವನ್ನು ಸೂರ್ಯದೇವನ ಹಬ್ಬವೆಂದು ಕೂಡ ಕರೆಯುತ್ತಾರೆ. ಪ್ರತಿ ವರ್ಷ ಕೂಡ ಜನವರಿ 14 ಅಥವಾ 15ರಂದು ಆಚರಿಸಲಾಗುತ್ತದೆ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ನಾವು ಕೂಡ ದೀಪಗಳನ್ನ ಹಚ್ಚೋದಕ್ಕೆ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿದ್ದು. ದೀಪೋತ್ಸವ ನಡೀತಿತ್ತು ಅಂತ ನಾನು ಹೇಳಿದ್ನಲ್ಲ, ತುಂಬಾ ರಶ್ ಇತ್ತು. ವರ್ಷ ವರ್ಷ ಕೂಡ ಇದೇ ರೀತಿ ಆಚರಣೆ ಮಾಡ್ತಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಆ ರಶಲ್ಲೂ ಕೂಡ ಹೋಗಿ ನಾವು ದೀಪನ ಹಚ್ಚಿದ್ವಿ.
ಇಷ್ಟೇ ರಶ್ ಇದ್ದರೂ ಕೂಡ ದೇವ್ರ ದರ್ಶನ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ತುಂಬಾ ಚೆನ್ನಾಗಿ ದೇವ್ರ ದರ್ಶನ ಮಾಡ್ದು. ಅದಾದಮೇಲೆ ಆರತಿ ಎಲ್ಲ ಮುಗಿಸ್ತು. ಅಲ್ಲೇ ಪ್ರಸಾದ ಕೂಡ ಕೊಟ್ಟರು. ಧೃತಿ ಕೂಡ ಹೋಗಿ ಪ್ರಸಾದ ಇಸ್ಕೊಂಡು ಬಂದ್ಲು. ಎಲ್ಲರೂ ಪ್ರಸಾದ ಎಲ್ಲ ತಿಂದು ಅದಾದಮೇಲೆ ಮನೆಗೆ ಬಂದು. ನನಗಂತೂ ಈ ಒಂದು ಸಂಕ್ರಾಂತಿ ತುಂಬಾ ಚೆನ್ನಾಗಿ ಅನ್ನಿಸ್ತು. ನಾನು ಪ್ರತಿಯೊಂದು ಹಬ್ಬನೂ ತುಂಬಾ ಚೆನ್ನಾಗಿ ಆಚರಿಸ್ತೀನಿ. ನನಗದೊಂದು ಅಭ್ಯಾಸ. ಪ್ರತಿಯೊಂದು ಹಬ್ಬ ಕೂಡ ಮನೆಯವರೆಲ್ಲರೂ ಸೇರಿ ಆಚರಣೆ ಮಾಡೋದು ನನಗೆ ತುಂಬಾ ಖುಷಿ ಕೊಡುತ್ತೆ. ನಾನು ರೆಡಿ ಆಗೋದಾಗಿರ್ಬೋದು, ಮನೇನ ಅಲಂಕಾರ ಮಾಡೋದಾಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಇದೆಲ್ಲನೂ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.